ಹರಹ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಅದರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಈ ದಿನ ನಾವು ಯುಗಾದಿ ಹಬ್ಬದ ಬಗ್ಗೆ ತಿಳಿದುಕೊಳ್ಳೋಣ. ಯುಗಾದಿ ಹಬ್ಬವನ್ನು ಆಚರಣೆಯನ್ನು ಮಾಡೋದಕ್ಕಿಂತ ಮುಂಚಿತವಾಗಿ ಒಂದು ವಿಚಾರವನ್ನು ನಾವಿಲ್ಲಿ ಗಮನಿಸಬೇಕು. ಯುಗಾದಿ ಭವಿಷ್ಯವನ್ನು ನಾವು ತಿಳ್ಕೊಳ್ಳಿಕ್ಕೆ ಇದಕ್ಕೆ ಕಾರಣೀಭೂತರಾದಂಥವರು ನಮ್ಮ ಪುರಾತನ ಕಾಲದ ಋಷಿ ಮುನಿಗಳು. ಯುಗಾದಿ ಭವಿಷ್ಯದಲ್ಲಿ ನಮ್ಮ ಈ ವರ್ಷದಲ್ಲಿ ಆಗ್ತಕ್ಕಂತಹ ಎಲ್ಲ ವಿಚಾರಗಳ ಬಗ್ಗೆ ತಿಳಿದುಕೊಳ್ಬೋದು. ಖಗೋಳಶಾಸ್ತ್ರ, ರಾಷ್ಟ್ರದಲ್ಲಿ ಹೇಗೆಲ್ಲ ರಾಜ ಆಡಳಿತವನ್ನು ನಡೆಸ್ತಾನೆ, ಈ ಎಲ್ಲದರ ಬಗ್ಗೆ ನಾವು ಮಾಹಿತಿಯನ್ನು ತಿಳ್ಕೊಬೋದು. ಮತ್ತೆ ಈ ವರ್ಷದಲ್ಲಿ ಆಗ್ತಕ್ಕಂತಹ ಪ್ರಾಕೃತಿಕ ವಿಕೋಪಗಳು, ಮಳೆ ಬೆಳೆಗಳು ಎಷ್ಟರ ಮಟ್ಟಿಗೆ ಆಗ್ತದೆ, ಸುನಾಮಿಗಳು ಹೇಳ್ತವ, ಚಂಡಮಾರುತಗಳಾಗ್ತವ, ಭೂಕುಸಿತಗಳು ಉಂಟಾಗ್ತವ ಅನ್ನುವಂಥದ್ದನ್ನ ನಾವು ಈ ಮೇದಿನಿ ಜ್ಯೋತಿಷ್ಯ ಅಥವಾ ಮುಂಡೇನ್ ಅಸ್ಟ್ರಾಲಜಿ ಮುಖಾಂತರ ತಿಳ್ಕೊಬೋದು. ಇದಲ್ಲದೆ ಮೇದಿನಿ ಜ್ಯೋತಿಷ್ಯದಲ್ಲಿ ಇನ್ನೂ ಮೂರು ಭಾಗಗಳಿದ್ದಾವೆ. ಗಣಿತಶಾಸ್ತ್ರ, ಬ್ರಹ್ಮಾಂಡದಲ್ಲಿ ಗ್ರಹಗಳ ಸ್ಥಾನ ಪಲ್ಲಟ ಮತ್ತೆ ಅವುಗಳಿಗಿರ್ತಕ್ಕಂತಹ ಅಂತರಗಳು ಎಲ್ಲ ಒಂದು ಗಣಿತಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಜ್ಯೋತಿಷ್ಯದಲ್ಲಿ ಈ ಗಣಿತ ಭಾಗದಲ್ಲಿ ತಿಳ್ಕೊಳ್ಳುವಂಥದ್ದು. ಮತ್ತೊಂದು ಭಾಗ ಫಲಜ್ಯೋತಿಷ್ಯ ವಿಭಾಗ. ಇದರ ಮುಖಾಂತರ ಒಬ್ಬ ವ್ಯಕ್ತಿಯ ಜೀವನಮಾನದಲ್ಲಿ ನಡೀತಕ್ಕಂತಹ ಎಲ್ಲ ಆಗುಹೋಗುಗಳ ಬಗ್ಗೆ ಫಲಜ್ಯೋತಿಷ್ಯದಲ್ಲಿ ನಾವು ತಿಳಿದುಕೊಳ್ಳುವಂಥದ್ದು. ನಂತರ ಈ ಸಂಹಿತಾ ಅಂತಕ್ಕಂತಹ ಭಾಗದಿಂದ ಈ ಮುಂಡೇನ ಅಸ್ಟ್ರಾಲಜಿ ಅನ್ನುವಂಥದ್ದನ್ನು ಆರಿಸ್ಕೊಂಡಿದ್ದಾರೆ. ಋಷಿಮುನಿಗಳು ಮನುಕುಲಕ್ಕೆ ಇದರ ಉಪಯೋಗವನ್ನು ಪಡೆದುಕೊಳ್ಳಿ ಅನ್ನುವಂಥದ್ದನ್ನ ಮನದಲ್ಲಿ ಇಟ್ಕೊಂಡು ನಮಗೆ ಆಶೀರ್ವಾದ ರೂಪದಲ್ಲಿ ಇದನ್ನ ಕೊಟ್ಟಿರುವಂಥದ್ದು. ಹಿಂದೆ ಪುರಾತನ ಕಾಲದಲ್ಲಿ ರಾಜರುಗಳು ರಾಜಗುರುಗಳನ್ನ ನೇಮಕವನ್ನ ಮಾಡ್ಕೊಂಡಿದ್ರು. ಈ ರಾಜಗುರುಗಳು ಆ ವರ್ಷದಲ್ಲಿ ಆಗ್ತಕ್ಕಂತಹ ಎಲ್ಲ ರೀತಿಯ ಪ್ರಾಕೃತಿಕ ವಿಕೋಪಗಳಾಗಿರ್ಬೋದು, ಮಳೆ ಬೆಳೆಗಳಾಗಿರ್ಬೋದು, ಅಥವಾ ಗಡಿ ಭಾಗದಲ್ಲಿ ತಮ್ಮ ರಾಜ್ಯದ ಪ್ರಾಂತ್ಯಗಳಲ್ಲಿ ನಡೀತಕ್ಕಂತಹ ಯುದ್ಧಗಳ ಬಗ್ಗೆ ವಿಶ್ಲೇಷಣೆಯನ್ನ ಮಾಡ್ತಾ ಇದ್ರು. ಈ ರಾಜಗುರುಗಳು ಜ್ಯೋತಿಷ್ಯ ಶಾಸ್ತ್ರದ ಮುಖೇನ ಈ ಎಲ್ಲ ವಿಚಾರಗಳನ್ನ ತಿಳಿಸ್ತಾ ಇದ್ದಿದ್ರಿಂದ ಆ ದೇಶದಲ್ಲಿ ಆಡಳಿತ ವ್ಯವಸ್ಥೆಯನ್ನ ಹೇಗೆ ನಿರ್ಮಾಣವನ್ನು ಮಾಡ್ಕೊಬೇಕು, ಗಡಿ ಭಾಗಗಳಲ್ಲಿ ಸೇನಾ ಮುಖ್ಯಸ್ಥರನ್ನ ಯಾವ ರೀತಿ ನೇಮಕಗಳನ್ನ ಮಾಡ್ಕೊಬೇಕು, ಬರಗಾಲದ ಪರಿಸ್ಥಿತಿಗಳಲ್ಲಿ ರಾಜ ತನ್ನ ಎಲ್ಲ ಪ್ರಜೆಗಳ ಮೇಲೆ ಆಡಳಿತವನ್ನ ಹೇಗೆ ನಡೆಸಬೇಕು, ಅವರ ಒಡನೆ ಹೇಗೆಲ್ಲ ವ್ಯವಹರಿಸಬೇಕು, ತೆರಿಗೆ ವಿನಾಯಿತಿಗಳನ್ನ ಕೊಡ್ಬೇಕಾ ಬೇಡ್ವಾ, ಈ ಎಲ್ಲ ವಿಚಾರಗಳನ್ನ ರಾಜ ಮೊದಲೇ ತಿಳಿದುಕೊಳ್ತಾ ಇದ್ದ. ಈ ವರ್ಷದ ಯುಗಾದಿ ಭವಿಷ್ಯದಿಂದ ನಾವು ಯಾವೆಲ್ಲ ವಿಚಾರಗಳು ನಮ್ಮ ದೇಶದಲ್ಲಿ ನಡೀತವೆ ಅನ್ನುವಂಥದ್ದನ್ನ ಈ ವಿಶ್ವವಸುನಾಮ ಸಂವತ್ಸರದಲ್ಲಿ ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ಎಲ್ಲ ಜ್ಯೋತಿಷ್ಯಗಳು ಕೂಡ ಈ ಮೀಡಿಯಾ ಫೀಲ್ಡಲ್ಲಿ ಕೆಲವೊಂದೊಂದು ವಿಚಾರಗಳನ್ನು ತಿಳಿಸ್ತಾರೆ. ಇಂತಹ ರಾಶಿಗಳಿಗೆ ಈ ವರ್ಷದ ಫಲಾಫಲಗಳು ಸಂಭವಿಸ್ತವೆ ಅನ್ನುವಂಥದ್ದನ್ನ ರೆಗ್ಯುಲರ್ ಆಗಿ ನಾವು ಕೇಳಿರ್ತೀವಿ. ಆದರೆ ಈ ಮುಂಡೇನ್ ಅಸ್ಟ್ರಾಲಜಿ ಅನ್ನುವಂಥದ್ದು ನಮ್ಮ ಈ ದೇಶದಲ್ಲಿ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆಯಬಹುದಾದಂತಹ ಎಲ್ಲ ವಿಸ್ಮಯಗಳನ್ನ, ಪ್ರಾಕೃತಿಕ ವಿಶ್ಲೇಷಣೆಗಳನ್ನ ಮಾಡೋದ್ರ ಮುಖೇನ ಈ ಮೇದಿನಿ ಜ್ಯೋತಿಷ್ಯ ನಮಗೆ ಸಹಾಯಕವಾಗಿರೋದ್ರಿಂದ ನಾವು ಎಲ್ಲ ರಂಗದಲ್ಲೂ ಕೂಡ ಮಾಹಿತಿಗಳನ್ನ ತಿಳಿದುಕೊಳ್ಬೋದು. 29/3/2025 ಅಮಾವಾಸ್ಯೆ ತಿಥಿ ಇರೋದ್ರಿಂದ ಅದರ ಹಿಂದಿನ ದಿನವೇ ಅಂದ್ರೆ 28/3/2025 ರಾತ್ರಿ ಸರಿಸುಮಾರು 8:50ಕ್ಕೆ ಸೂರ್ಯಗ್ರಹಣ ಪ್ರಾರಂಭವಾಗಿ 29/3/2025ನೇ ದಿನಾಂಕ ಬೆಳಗ್ಗೆ 7:50ರವರೆಗೂ ಕೂಡ ವಿವಿಧ ದೇಶಗಳಲ್ಲಿ ಈ ಸೂರ್ಯಗ್ರಹಣದ ಗೋಚಾರತೆ ಇರೋದು ನಾವು ನೋಡಬಹುದು. ನಮ್ಮ ಭಾರತ ದೇಶಕ್ಕೆ ಈ ಸೂರ್ಯಗ್ರಹಣದ ಗೋಚಾರತೆ ಇಲ್ಲದೆ ಇರೋ ಕಾರಣದಿಂದಾಗಿ ನಾವು ಈ ಸೂರ್ಯಗ್ರಹಣದ ಆಚರಣೆಯನ್ನ ಮಾಡ್ತಾ ಇಲ್ಲ. ಯಾವುದೇ ರೀತಿಯ ಅಪಾಯಗಳು ಅಥವಾ ಇದಕ್ಕೆ ಸಂಬಂಧಪಟ್ಟಂತಹ ಯಾವುದೇ ರಾಶಿ ಭವಿಷ್ಯಗಳನ್ನ ತಿಳಿದುಕೊಳ್ಳುವಂತ ಅಗತ್ಯ ಇಲ್ಲ. ಆದ್ರೂ ಕೂಡ ಇದರ ಬಗ್ಗೆ ಸಂಕ್ಷಿಪ್ತವಾಗಿ ಮುಂದಿನ ವಿಡಿಯೋದಲ್ಲಿ ನಾನು ಇದನ್ನ ತಿಳಿಸ್ತೇನೆ. 29/3/2025ನೇ ತಾರೀಕು ಬೆಳಗಿನ ಜಾವ 5:25ಕ್ಕೆ ಶನಿ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶವನ್ನ ಮಾಡ್ತಾ ಇದ್ದಾನೆ. ಈ ಎರಡು ಪ್ರಮುಖ ಘಟನೆಗಳ ಫಲವನ್ನ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ. ಆದ್ರೆ ಈಗ ಈ ವರ್ಷದ ವಿಶ್ವವಸು ನಾಮ ಸಂವತ್ಸರದ ಫಲಾಫಲಗಳ ಬಗ್ಗೆ ನಾವು ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಈಗ ನೀವು ಕುಂಡಲಿಯನ್ನ ನೋಡ್ಬೋದು. ಈ ಕುಂಡಲಿಯ ಪ್ರಕಾರ ನಮ್ಮ ಈ ವರ್ಷ ಭವಿಷ್ಯದ ಕುಂಡಲಿ ಹೇಗಿರುತ್ತೆ, ಯುಗಾದಿ ಭವಿಷ್ಯದ ಕುಂಡಲಿ ಹೇಗಿರುತ್ತದೆ ಅನ್ನುವಂಥದ್ದನ್ನ ನಾವು ನೋಡೋಣ. ಯುಗಾದಿ ಹಬ್ಬವನ್ನ ಶನಿವಾರ ಆಚರಣೆಯನ್ನ ಮಾಡ್ಬೇಕಾ ಅಥವಾ ಭಾನುವಾರ ಆಚರಣೆಯನ್ನ ಮಾಡ್ಬೇಕಾ ಅಂತ ಇದಕ್ಕೆ ಸೂಕ್ತವಾದ ವಿವರಣೆ ಏನು ಅಂತಂದ್ರೆ, ನಾವು ಎಲ್ಲ ಹಬ್ಬ ಹರಿದಿನಗಳನ್ನ ಆಚರಣೆಯನ್ನ ಮಾಡುವಂಥದ್ದು ಸೂರ್ಯೋದಯದ ಸಮಯದಲ್ಲಿ ಯಾವ ತಿಥಿ ಇರ್ತದೆ ಅದೇ ತಿಥಿಯನ್ನ ಆ ದಿನ ಪೂರ್ತಿ ಆಚರಣೆಯನ್ನ ಮಾಡುವಂಥದ್ದು. 3/2025ನೇ ತಾರೀಕು 12:50ವರೆಗೂ ಕೂಡ ಈ ಪ್ರಥಮಿ ತಿಥಿ, ಚೈತ್ರ ಮಾಸದ ಪ್ರಥಮಿ ತಿಥಿ ಇರೋದ್ರಿಂದ ಯುಗಾದಿ ಹಬ್ಬವನ್ನ 12:50ರವರೆಗೂ ಕೂಡ ಆಚರಣೆಯನ್ನ ಮಾಡುವಂಥದ್ದು ತುಂಬಾ ಪ್ರಶಸ್ತವಾದಂಥದ್ದು. ನಮ್ಮ ಕುಲದೇವರು ಮನದೇವರನ್ನ ಆರಾಧನೆಯನ್ನ ಮಾಡುವಂಥದ್ದು, ಯುಗಾದಿಯ ಎಲ್ಲ ಆಚರಣೆ ಕಾರ್ಯಗಳನ್ನ ನಾವು ಮಾಡ್ಕೊಂಬೋದಾಗಿರುತ್ತೆ. ಹಾಗಾಗಿ ಈ ಯುಗಾದಿಯ ಆಚರಣೆಯನ್ನ ತಿಳ್ಕೊಂಡ್ವಿ, ಯುಗಾದಿಯ ದಿನವನ್ನ ತಿಳ್ಕೊಂಡ್ವಿ. ಇದೇ ರೀತಿ ಮುಂದಿನ ವಿಚಾರ ಬಂದು ಯುಗಾದಿಯ ಕುಂಡಲಿಯ ಬಗ್ಗೆ ತಿಳಿದುಕೊಳ್ಳೋಣ. ಈಗ ನೀವು ಗಮನಿಸ್ತಿದ್ದೀರಾ, ಯುಗಾದಿ ಹಬ್ಬ ಪ್ರಾರಂಭವಾಗಿರುವಂತಹ ಈ ಸಮಯದಲ್ಲಿ ಸಿಂಹರಾಶಿಯೇ ಲಗ್ನವಾಗಿರುವಂಥದ್ದು. ಈ ಸಿಂಹರಾಶಿ ಲಗ್ನವಾಗಿ ಲಗ್ನಾಧಿಪತಿಯಾದಂತಹ ರವಿ ಅಷ್ಟಮದಲ್ಲಿ ದುಸ್ಥಾನದಲ್ಲಿ ಸ್ಥಿತನಾಗಿರುವಂಥದ್ದನ್ನ ನಾವು ನೋಡ್ತೀವಿ. ಈ ವರ್ಷ ಸರಿಸುಮಾರು 6 ಗ್ರಹಗಳು ದುಸ್ಥಾನದಲ್ಲಿ ಇರುವಂಥದ್ದನ್ನ ನೀವು ಈ ಕುಂಡಲಿಯಲ್ಲಿ ನೋಡ್ತಾ ಇದ್ದೀರಾ.
ಲಗ್ನಾಧಿಪತಿಯಾದಂತಹ ರವಿ ಮೀನ ರಾಶಿಯ ಉತ್ತರ ಭಾದ್ರ ನಕ್ಷತ್ರದಲ್ಲಿ ಸ್ಥಿತನಾಗಿರುವಂಥದ್ದು. ಎರಡನೇ ಮನೆ ಕನ್ಯಾ ರಾಶಿಯ ಅಧಿಪತಿ ಮತ್ತೆ ಮಿಥುನ ರಾಶಿಯ ಅಧಿಪತಿಯು ಕೂಡ ಮೀನ ರಾಶಿಯ ಉತ್ತರ ಭಾದ್ರ ನಕ್ಷತ್ರದಲ್ಲಿ ಸ್ಥಿತನಾಗಿರುವಂಥದ್ದು. ನಂತರ ಎರಡನೇ ಮನೆಯಲ್ಲಿ ಕೇತು ಗ್ರಹವು ಕೂಡ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಮೂರನೇ ಮನೆಯಾದಂತಹ ತುಲಾರಾಶಿ ಮತ್ತೆ 10ನೇ ಮನೆಯ ಅಧಿಪತಿಯಾದಂತಹ ಶುಕ್ರ ಉತ್ತರ ಭಾದ್ರ ನಕ್ಷತ್ರದಲ್ಲಿ ಅಂದ್ರೆ ಮೀನ ರಾಶಿಯಲ್ಲಿ ಸ್ಥಿತನಾಗಿರುವಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಇದರ ಜೊತೆ ಜೊತೆಗೆ ನಾಲ್ಕನೇ ಮನೆಯ ಅಧಿಪತಿ ಮತ್ತೆ ಒಂಬತ್ತನೇ ಮನೆಯ ಅಧಿಪತಿಯಾದಂತಹ ಕುಜ ಮಿಥುನ ರಾಶಿಯಲ್ಲಿ 11ನೇ ಮನೆಯಲ್ಲಿ ಲಗ್ನದಿಂದ 11ನೇ ಮನೆಯಲ್ಲಿ ಸ್ಥಿತನಾಗಿರುವಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಐದನೇ ಮನೆ ಮತ್ತೆ ಎಂಟನೇ ಮನೆಯ ಅಧಿಪತಿಯಾದಂತಹ ಗುರು ವೃಷಭ ರಾಶಿಯಲ್ಲಿ ಸ್ಥಿತನಾಗಿರುವಂಥದ್ದು. ಆರನೇ ಮನೆ ಮತ್ತೆ ಏಳನೇ ಮನೆಯ ಅಧಿಪತಿಯಾದಂತಹ ಶನಿಯು ಕೂಡ ಮೀನರಾಶಿಯ ಉತ್ತರ ಭಾದ್ರ ನಕ್ಷತ್ರದಲ್ಲಿ ಸ್ಥಿತನಾಗಿರುವಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ರಾಹುವು ಕೂಡ ಪೂರ್ವ ಭಾದ್ರ ನಕ್ಷತ್ರದಲ್ಲಿ ಸ್ಥಿತನಾಗಿದ್ದಾನೆ. ಗುರು ವೃಷಭ ರಾಶಿಯಲ್ಲಿ ಸ್ಥಿತನಾಗಿರುವಂಥದ್ದು. ಇಷ್ಟು ಕೂಡ ನಮ್ಮ ಈ ಯುಗಾದಿ ಭವಿಷ್ಯವನ್ನ ತಿಳ್ಕೊಳ್ಳಿಕ್ಕೆ ಪ್ರಮುಖವಾದಂತಹ ಒಂದು ಘಟ್ಟ. ಈ ಲಗ್ನ ಕುಂಡಿಯ ಪ್ರಕಾರ ನಮ್ಮ ಇಡೀ ವರ್ಷದಲ್ಲಿ ವಿಶ್ವವಸು ನಾಮ ಸಂವತ್ಸರದಲ್ಲಿ ಯಾವ ಯಾವ ಕಾರ್ಯಗಳು ನಡೀತವೆ, ಯಾವ ರೀತಿ ಅವಘಡಗಳು ನಡೀತವೆ, ಪ್ರಪಂಚದಾದ್ಯಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಎಲ್ಲ ಅವಲೋಕಗಳನ್ನ ನಾವು ಇದರ ಮುಖೇನ ಮಾಡುವಂಥದ್ದಾಗಿರುತ್ತೆ. ಮತ್ತೆ ಯುಗಾದಿ ಹಬ್ಬ ಪ್ರಾರಂಭವಾಗ್ತಕ್ಕಂತಹ ಈ ಸಮಯ ಬ್ರಹ್ಮಯೋಗದಲ್ಲಿ ಮತ್ತೆ ಕಿಂಸ್ತುಘ್ನ ಕರ್ಣದಲ್ಲಿ ಶನಿವಾರ ಪ್ರಾರಂಭವಾಗುವಂಥದ್ದು. ನಾವು ಆಚರಣೆಯನ್ನ ಯಾವ ದಿನವಾದರೂ ಮಾಡಲಿ, ಆದರೆ ಯುಗಾದಿ ಭವಿಷ್ಯವನ್ನ ತಿಳ್ಕೊಳ್ಳಿಕ್ಕೆ ಚೈತ್ರ ಮಾಸದ ಪ್ರಥಮ ತಿಥಿ ಯಾವಾಗ ಪ್ರಾರಂಭವಾಗಿರುತ್ತೆ ಆ ಸಮಯಕ್ಕೇ ನಾವು ಲಗ್ನ ಕುಂಡಲಿಯನ್ನ ರಚನೆಯನ್ನ ಮಾಡಿ ಆ ಲಗ್ನ ಕುಂಡಲಿಯ ಪ್ರಕಾರವೇ ನಾವು ಆ ವರ್ಷದ ಭವಿಷ್ಯವನ್ನ ತಿಳಿದುಕೊಳ್ಳುವಂಥದ್ದು. ಈ ಮಂತ್ರಿಮಂಡಲ ಹೇಗೆಲ್ಲ ರೂಪುಗೊಂಡಿದೆ ಈ ವರ್ಷ ಅನ್ನುವಂಥದ್ದನ್ನ ನಾವು ನೋಡೋಣ. ಈ ವರ್ಷದ ರಾಜ ಶನಿ ಆಗಿದ್ದಾನೆ, ಮಂತ್ರಿ ಚಂದ್ರ ಆಗಿರುವಂಥದ್ದು, ಸಸ್ಯೇಶ ಬುಧನಾಗಿರುವಂಥದ್ದು, ಧಾನ್ಯೇಶ ಬಂದು ಕುಜನಾಗಿರುವಂಥದ್ದು, ಮೇಘೇಶ ರವಿ, ರಸೇಶ ಶುಕ್ರನಾಗಿರುವಂಥದ್ದು, ಧನೇಶ ಬುಧನಾಗಿರುವಂಥದ್ದು, ದುರ್ಗೇಶ ಬುಧನೇ ಕೂಡ ಆಗಿರುವಂಥದ್ದು, ಫಲೇಶ ರವಿ ಆಗಿರುವಂಥದ್ದು. ಹಾಗಾಗಿ ಈ ವರ್ಷ ಶನಿವಾರ ಯುಗಾದಿ ಹಬ್ಬ ಪ್ರಾರಂಭವಾಗಿರೋದ್ರಿಂದ ಒಂದು ಕಡೆ ಕಡಿಮೆ ಮಳೆ, ಒಂದು ಕಡೆ ಅತಿಯಾದ ಮಳೆ, 50-50 ಅಂತಾನೆ ಹೇಳ್ಬೋದು. ಹಾಗಾಗಿ ಶನಿ ಈ ವರ್ಷದ ಅಧಿಪತಿ ಆಗಿರೋದ್ರಿಂದ ರಾಜನ ಆಡಳಿತದಲ್ಲಿರ್ತಕ್ಕಂತಹ ಪಕ್ಷದ ರಾಜಕಾರಣಿಗಳು ಭಿನ್ನಾಭಿಪ್ರಾಯಗಳಿಗೆ ಒಳಪಟ್ಟು ದೇಶದಲ್ಲಿ ಒಂದು ಸುಭಿಕ್ಷವಾದ ವಾತಾವರಣಗಳು ನಿರ್ಮಾಣವಾಗಲಿಕ್ಕೆ ಸಹಕರಿಸದೇ ಇರುವಂಥದ್ದು, ಕೋಮು ಗಲಭೆಗಳಿಗೆ ಇವರೇ ಪರೋಕ್ಷವಾಗಿ ಪ್ರೋತ್ಸಾಹವನ್ನು ಕೊಟ್ಕೊಂಡು ಕೋಮು ಗಲಭೆಗಳಿಗೆ ಕಾರಣವಾಗುವಂಥದ್ದು.
ಆಡಳಿತದಲ್ಲಿರ್ತಕ್ಕಂತಹ ಪಕ್ಷದವರೇ, ರಾಜಕಾರಣಿಗಳೇ ಮಾಡುವಂಥದ್ದು ಈ ವರ್ಷ ಜಾಸ್ತಿ ಆಗಿರುವಂಥದ್ದು. ಮತ್ತೆ ಜನಸಾಮಾನ್ಯರು ಹೆಚ್ಚು ಕಳ್ಳತನ, ಲೂಟಿ, ದರೋಡೆಗೆ ಒಳಗಾಗುವಂಥದ್ದು, ಆರ್ಥಿಕ ಸಂಕಷ್ಟಕ್ಕೆ ಗುರಿಯಾಗುವಂಥದ್ದನ್ನ ನಾವು ಈ ಸರಿ ಈ ಶನಿ ರಾಜನಾಗಿರೋದ್ರಿಂದ ಈ ಫಲಗಳನ್ನ ನಾವು ಅನುಭವಿಸ್ಬೇಕಾಗುತ್ತೆ. ಲಗ್ನಕ್ಕೆ ಸಂಬಂಧಪಟ್ಟಂತೆ ಈ ವರ್ಷ ಲಗ್ನದ ಭವಿಷ್ಯದಿಂದ ಯಾವೆಲ್ಲ ವಿಚಾರಗಳನ್ನ ತಿಳಿದುಕೊಳ್ಬೋದು ಅನ್ನುವಂಥದ್ದನ್ನ ಈಗ ನಾವು ತಿಳಿದುಕೊಳ್ಳೋಣ. ಪ್ರಮುಖವಾಗಿ ಒಂದನೇ ಮನೆ. ಈ ಒಂದನೇ ಮನೆಯ ಪ್ರಕಾರ ರಾಜನ ಆಡಳಿತ ಹೇಗೆ ದೇಶದಲ್ಲಿ ನಡೀತದೆ, ರಾಜನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ವರ್ಷ ಸಂಕಷ್ಟಗಳೇ ಜಾಸ್ತಿ ಇರುವಂಥದ್ದು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮತ್ತೆ ರಾಷ್ಟ್ರೀಯ ಮಟ್ಟದಲ್ಲಿ ಮತ್ತೆ ರಾಜ್ಯ ಮಟ್ಟ, ಈ ಸ್ಟೇಟ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಪ್ರಧಾನಮಂತ್ರಿಗೆ ಹೆಚ್ಚು ಸಂಕಷ್ಟಗಳೇ ಇರುವಂಥದ್ದು, ಒತ್ತಡಗಳು ಜಾಸ್ತಿಯಾಗಿ ಬೀಳುವಂಥದ್ದು, ಮತ್ತೆ ಹಣದುಬ್ಬರವನ್ನ ಈ ಇನ್ಫ್ಲೇಷನ್ ಅನ್ನೋಂಥದ್ದನ್ನ ಹೆಚ್ಚಾಗಿ ಎದುರಿಸುವಂಥದ್ದು ಕೇಂದ್ರ ಸರ್ಕಾರಕ್ಕೆ ಆಗುವಂಥದ್ದು. ಮತ್ತೆ ಜನಸಾಮಾನ್ಯರು ಕೂಡ ಅತ್ಯಂತ ಕಷ್ಟಕರವಾದಂತಹ ಪರಿಸ್ಥಿತಿಗೆ ತೊಡಗುವಂಥದ್ದು. ಕಾರಣ ಏನು ಅಂತಂದ್ರೆ ಜನಸಾಮಾನ್ಯರು ಅತಿಯಾಗಿ ಸ್ಕ್ಯಾಮ್ಗಳಿಗೆ ಒಳಗಾಗುವಂಥದ್ದು, ಆನ್ಲೈನ್ ಫ್ರಾಡಿಂಗ್ಗಳು ಈ ವರ್ಷ ಹೆಚ್ಚಾಗಿ ನಡೆಯುವಂಥದ್ದು. ನಾವು ಪ್ರತಿ ಬಾರಿಯೂ ಕೂಡ ನೋಡಿದ್ದೇವೆ, ಆನ್ಲೈನ್ ಸ್ಕ್ಯಾಮ್ಗಳು ಮತ್ತೆ ಈ ಹ್ಯಾಕಿಂಗ್ಗಳು ಸಂಬಂಧಪಟ್ಟಂತೆ ಹಲವಾರು ಜನರು ಹಣಗಳನ್ನ ಕಳ್ಕೊಳ್ಳೋ ಅಂಥದ್ದನ್ನ ನಾವು ನೋಡಿದೀವಿ. ಇದರ ಜೊತೆ ಜೊತೆಗೆ ಈ ವರ್ಷ ಹಿಂದೆಂದೂ ನಡೆದಿರೋಕ್ಕಿಂತ ಹೆಚ್ಚಾಗಿ ಈ ವರ್ಷ ಹಣಗಳನ್ನ ಕಳೆದುಕೊಳ್ಳುವಂಥದ್ದು ಆನ್ಲೈನ್ ಸ್ಕ್ಯಾಮ್ಗಳಲ್ಲಿ ಜಾಸ್ತಿ ಆಗ್ತದೆ. ಮತ್ತೆ ಫ್ರಾಡಿಂಗ್ಗಳು, ಅಕ್ಕಪಕ್ಕ ಮನೆಗಳಲ್ಲೂ ಕೂಡ ಜನರು ಲೂಟಿ ಮಾಡುವಂಥದ್ದು, ಕಳ್ಳಕಾಕರ ಭಯ ಹೆಚ್ಚಾಗಿ ನಡೆಯುವಂಥದ್ದು. ಸರ್ವೇ ಸಾಮಾನ್ಯವಾಗಿ ಹಳ್ಳಿಗಳು ಮತ್ತೆ ನಗರ ಪ್ರದೇಶಗಳಲ್ಲಿ ನೋಡಿದ್ದೇವೆ. ಬೆಳಗ್ಗೆ ಎಲ್ಲ ಬೆಡ್ಶೀಟ್, ರೊಗ್ಗಳನ್ನ ಮಾರಾಟವನ್ನ ಮಾಡಿಕೊಂಡು ಓಡಾಡೋ ಅಂಥದ್ದು, ರಾತ್ರಿ ಸಮಯದಲ್ಲಿ ತಾವು ನೋಡ್ಕೊಂಡು ಓಡಾಡಿರೋಂಥ ಮನೆಗಳನ್ನ ಲೂಟಿ ಮಾಡುವಂತಹ ಪ್ರಸಂಗಗಳು ಈ ವರ್ಷ ಜಾಸ್ತಿ ಆಗ್ತವೆ. ಸಣ್ಣ ಪುಟ್ಟ ನಾವು ಹಿಂದೆಲ್ಲ ಕೇಳಿದೀವಿ, ಆದ್ರೆ ಈ ಸರಿ ಅನ್ನೋಂಥದ್ದು ಫ್ರಾಡಿಂಗ್ ಅನ್ನೋಂಥದ್ದು, ಈ ಚೈನ್ ಕಳ್ಳತನ ಅನ್ನೋಂಥದ್ದು ವಿಪರೀತವಾಗಿ ನಡೀತದೆ. ಮತ್ತೆ ಕಾರ್ಮಿಕರ ಮುಷ್ಕರಗಳು ಜಾಸ್ತಿ ಆಗ್ತವೆ, ರೈತರು ಹೆಚ್ಚಾಗಿ ಮುಷ್ಕರಗಳನ್ನ ಮಾಡುವಂಥದ್ದು, ಹೋರಾಟಗಳನ್ನ ಮಾಡುವಂಥದ್ದು ಜಾಸ್ತಿ ಆಗ್ತದೆ. ಕಾರ್ಮಿಕರು ಮರಣವಾಗುವಂಥದ್ದು ಮತ್ತೆ ರೈತರು ಕೂಡ ಮರಣವನ್ನ ಒಪ್ಪುವಂತಹ ಸಾಧ್ಯತೆ ಹೆಚ್ಚಾಗಿ ಈ ವರ್ಷ ಸಂಭವಿಸ್ತದೆ. ಟೆಂಪ್ರವರಿ ಎಂಪ್ಲಾಯೀಸ್ಗಳು ಮತ್ತೆ ಟ್ರೈನೀಸ್ಗಳನ್ನ ಏಕಾಏಕಿ ಕೆಲಸದಿಂದ ತೆಗೆದು ಹಾಕುವಂಥದ್ದು ಮತ್ತೆ ಕಟ್ಟಡ ಕಾರ್ಮಿಕರು ಹೆಚ್ಚಾಗಿ ಮರಣವನ್ನ ಒಪ್ಪುವಂಥದ್ದು ಈ ವರ್ಷ ಜಾಸ್ತಿ ಆಗಿದೆ. ಮತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಕಾರ್ಮಿಕರಿಗೆ ಹೊಸ ಹೊಸ ಪೆನ್ಷನ್ಗಳು, ಪಿಂಚಣಿ ಯೋಜನೆಗಳನ್ನ ನಮ್ಮ ದೇಶ ಮಾಡುವಂಥದ್ದಿದೆ. ಇದೇ ರೀತಿ ರಾಷ್ಟ್ರದ ಮಟ್ಟದಲ್ಲಿ ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ದೇಶದ ಪ್ರಧಾನಿ ಹೆಸರನ್ನ ಮಾಡುವಂಥದ್ದು, ನಮ್ಮ ದೇಶದ ಧರ್ಮ ಸ್ಥಾಪನೆ, ಹಿಂದೂ ಸನಾತನ ಧರ್ಮವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಥಾಪನೆಯನ್ನ ಮಾಡಲಿಕ್ಕೆ ಮತ್ತೆ ಅದರ ಕೀರ್ತಿ ಗೌರವವನ್ನ ಎತ್ತಿ ಇಡ್ಲಿಕ್ಕೆ ಈ ವರ್ಷದ ಪ್ರಧಾನಿ ಶ್ರಮಿಸುವಂಥದ್ದು. ಮತ್ತೆ ನಮ್ಮ ದೇಶಕ್ಕೆ ಪ್ರಧಾನಿಗೆ ಈ ವರ್ಷ ಒಕ್ಕೂಟ ನೀತಿಗಳು ಅಥವಾ ಇವ್ರು ಮಾಡ್ಕೊಂಡಿರುವಂತ ಒಂದು ಈ ವಿಶ್ವಸಂಸ್ಥೆ ಇದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ದೇಶ ಅಥವಾ ನಮ್ಮ ಪ್ರಧಾನಿಗೆ ಒಳ್ಳೆಯ ಗೌರವಯುತವಾದಂತಹ ಸ್ಥಾನವನ್ನ ಈ ವರ್ಷ ಕೊಡುವಂತಹ ಈ ಯುಗಾದಿ ಭವಿಷ್ಯದಿಂದ ಕಾಣ್ತಾ ಇರುವಂಥದ್ದು. ಹಾಗಾಗಿ ನಾವು ಈ ಯುಗಾದಿ ಭವಿಷ್ಯದ ಇನ್ನೂ ಒಳಹೊಕ್ಕಿ ಯಾವ ಯಾವ ವಿಚಾರಗಳು ಇದಾವೆ ಅನ್ನುವಂಥದ್ದನ್ನ ತಿಳ್ಕೊಳ್ತಾ ಹೋಗೋಣ.